ಅನಾದ್ಯನಂತಂ ಅವ್ಯಕ್ತಂ ವ್ಯಕ್ತಾನಾಮಾದಿಕಾರಣಂ ಆನಂದಬೋಧೈಕರಸಂ ತನ್ಮಹನ್ನ ಮನ್ಮಹೇ ಮಹಃ. ಮಹಾಪದ್ಮವನಾಂತಸ್ಥೇ ಕಾರಣಾನಂದವಿಗ್ರಹೇ ಸರ್ವಭೂತಹಿತೇ ಮಾತಃ ಏಹ್ಯೇಹಿ ಪರಮೇಶ್ವರಿ. ನಮಗೆ ಸದ್ಗುರು ದೊರೆತಾದ ಮೇಲೆ ನಾವು ಗುರುವಿನಿಂದ ಮಂತ್ರವನ್ನು ಯಾವ ರೀತಿ ಉಪದೇಶ ತಗೊಳ್ಬೇಕು, ಅಥವಾ ಗುರು ನಮಗೆ ಉಪದೇಶವನ್ನು ಯಾವ ರೀತಿಯಾಗಿ ಕೊಡ್ತಾರೆ, ಉಪದೇಶ ಕೊಟ್ಟಂತಹ ಸಂದರ್ಭದಲ್ಲಿ ಯಾವ ರೀತಿಯಾಗಿರತಕ್ಕಂತಹ ಅನುಭವ ಆಗ್ತದೆ, ಇದೆಲ್ಲ ವಿಷಯಗಳನ್ನು ತಿಳ್ಕೊಳ್ಳುವ ಪೂರ್ವದಲ್ಲಿ ನಾವು ಗುರುವಿನಿಂದೇ ಮಂತ್ರವನ್ನು ಯಾಕೆ ಉಪದೇಶವನ್ನು ತಗೊಳ್ಬೇಕು ಹೇಳುವ ವಿಷಯದ ಬಗ್ಗೆ ಸ್ವಲ್ಪ ಅವಲೋಕವನ್ನು ಮಾಡುವ. ಮುಖ್ಯವಾಗಿ ನಾವು ಅನೇಕ ಗ್ರಂಥಗಳಲ್ಲಿ ನಾವು ಮಂತ್ರಗಳು ಸಿಕ್ಕಿರ್ತವೆ, ಅಥವಾ ಅದರ ಒಂದು ಆ ಮಂತ್ರದ ಪ್ರಭಾವ ಪರಿಣಾಮದ ವ್ಯವಸ್ಥೆಗಳನ್ನು ಕೂಡ ಅಲ್ಲಿ ಬರೆದಿರ್ತಾರೆ. ಅದನ್ನು ಓದಿಕೊಂಡು ನಾವು ತಿಳುವಳಿಕೆ ಇದ್ದಂಥವ್ರು ಅದನ್ನು ಓದಿಕೊಂಡು ಯಾವ ರೀತಿಯಾಗಿ ಕ್ರಮದ ಪ್ರಕಾರ ಅನುಷ್ಠಾನವನ್ನು ಮಾಡಬೇಕು, ಆ ರೀತಿಯಾಗಿ ಮಾಡಿದರೆ ಆಗೋದಿಲ್ವೋ ಅಂತ ಹೇಳಿ ಕೇಳಿದರೆ ಶಾಸ್ತ್ರದಲ್ಲೊಂದು ಮಾತನ್ನು ಹೇಳ್ತಾರೆ. ಪುಸ್ತಕೇ ಲಿಖಿತಾನ್ ಮಂತ್ರಾನ್ ದೃಷ್ಟ್ವಾ ಪಠತಿ ಯೋ ನರಃ ಜೀವನ್ನೇವ ಸಚಾಂಡಾಲಃ ಮೃತಶ್ವಾನೋ ಭವಿಷ್ಯತಿ ಅಂತ ಹೇಳ್ತಾರೆ. ಗುರು ಇರ್ಲಾರ್ದೇನೆ ಪುಸ್ತಕವನ್ನು ನೋಡಿ ನಾವು ಮಂತ್ರೋಚ್ಚಾರಣೆ ನಮ್ಮ ಪಾ ಪೂಜೆಯ ಪಾರಾಯಣವನ್ನು ಮಾಡಿದರೆ ಜೀವಿತ ಅವಧಿಯಲ್ಲಿ ಆತ ಚಾಂಡಾಲನಿಗೆ ಸಮಾನವಾಗ್ತಾನೆ. ಮೃತಶ್ವಾನೋ ಭವಿಷ್ಯತಿ, ಮರಣಾನಂತರ ಅವನು ಶ್ವಾನವಾಗಿ ಅಂದರೆ ನಾಯಿಯ ಜನ್ಮದಲ್ಲಿ ಹುಟ್ಟುತ್ತಾನೆ ಎಂಬುದಾಗಿ ಹೇಳ್ತಾರೆ. ಅದಕ್ಕೊಂದು ಉದಾಹರಣೆಯನ್ನು ಹೇಳೋದಾದರೆ, ಹಿಂದೆ ಮಹಾರಾಷ್ಟ್ರದಲ್ಲಿ ಒಬ್ಬರ ಒಬ್ಬರು ಗೋಡೆ ಹೇಳುವಂತಹ ಒಬ್ಬರು ಕುಂಬಾರರಿದ್ರು. ಬಹಳ ದೈವಿ ಭಕ್ತರು, ನಿರಂತರವಾಗಿ ದೇವತಾ ಉಪಾಸನೆಯನ್ನು ಮಾಡ್ತಾ ಇದ್ದಂಥವ್ರು. ಅವರಿದ್ದಂತಹ ಸಮಯದಲ್ಲಿ ಆ ಮಹಾರಾಷ್ಟ್ರ ಭಾಗದಲ್ಲಿ ಅನೇಕ ಸಾಧು ಸತ್ಪುರುಷರು, ಜ್ಞಾನಿಗಳು ಬಹಳಷ್ಟು ಜನ ಆ ಸಂದರ್ಭದಲ್ಲಿ ಆಗಿ ಹೋಗಿದ್ದಾರೆ. ಅದೇ ಸಮಯದಲ್ಲಿ ಅವರು ಕೂಡ ತುಂಬ ದೊಡ್ಡ ಭಕ್ತರು. ಒಮ್ಮೆ ಅವರಿಗೆ ಏನನ್ನಿಸ್ತು, ಎಲ್ಲ ಭಕ್ತರನ್ನ ಅಂದರೆ ಎಲ್ಲ ಸಾಧು ಸತ್ಪುರುಷರನ್ನ ಸೇರಿಸಿ ಒಂದು ಅವರಿಗೆಲ್ಲವೂ ಕೂಡ ಒಂದು ಭೋಜನವನ್ನು ಮಾಡಿಸಬೇಕು, ಸತ್ಸಂಗವನ್ನು ಮಾಡಬೇಕು ಹೇಳುವಂಥ ಒಂದು ವಿಚಾರ ಅವರ ಮನಸ್ಸಿನಲ್ಲಿ ಬಂತು. ಹಾಗೆ ಎಲ್ಲ ಸಾಧು ಸತ್ಪುರುಷರನ್ನ ಎಲ್ಲರನ್ನೂ ಸೇರಿಸಿದ್ರು. ಇವ್ರು ಯಾವ ರೀತಿ ಆಗಿರ್ತಕ್ಕಂತಹ ಮನೋಭಾವದಲ್ಲಿರ್ತಾರೋ ಅದೇ ರೀತಿ ಆಗಿರ್ತಕ್ಕಂತಹ ಅಥವಾ ಅದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿರ್ತಕ್ಕಂತಹ ಸಾಧು ಸತ್ಪುರುಷರನ್ನೆಲ್ಲರನ್ನೂ ಸೇರಿಸಿದರು. ಎಲ್ಲರೂ ಬಂದರು, ಮಿತ್ರ ಅವರಿಗೆಲ್ಲರೂ ಕೂಡ ಅನ್ನದಾನವೂ ಕೂಡ ಆಯಿತು, ಸತ್ಸಂಗವೂ ಕೂಡ ಪ್ರಾರಂಭವಾಯಿತು. ಬಹಳ ಸಮಯದವರಿಗೆ ಸತ್ಸಂಗವನ್ನು ಕೂಡ ಮಾಡಿದರು. ಅವರ ಮನೆಯಲ್ಲಿ ಒಬ್ಬ ಒಂದು ಚಿಕ್ಕ ಹುಡುಗಿ ಇದ್ಲು, ಮುಕ್ತಾಬಾಯಿ ಅಂತೇಳಿ. ಅವಳು ಕೂಡ ಮುಂದೆ ಬಹಳ ದೊಡ್ಡ ಒಂದು ಹೆಸರನ್ನು ಮಾಡಿದಂಥವಳು. ಆ ಮುಕ್ತಾಬಾಯಿ ಹೇಳುವಂಥವಳು ಸಣ್ಣವಳಿದ್ದಂಥ ಒಂದು ಆರು ಏಳು ವರ್ಷದ ಹುಡುಗಿ. ಇವ್ರೇನು ಗೋಡೆ ಹೇಳುವಂಥವ್ರು ಕುಂಬಾರರು ಏನಿದ್ರು ಇವ್ರ ಹತ್ರ ಹೇಳಿದವಳು, ನೀನು ಹೇಗಾದ್ರೂ ಘಟ ಪರೀಕ್ಷಕನಿದ್ದಿ, ಕುಂಬಾರನಲ್ವ ಇವನು, ಹಾಗಾಗಿ ನೀನು ಹೇಗಾದ್ರೂ ಘಟ ಪರೀಕ್ಷೆನಿದ್ದಿ, ಇಲ್ಲಿ ಸೇರಿರ್ತಕ್ಕಂತಹ ಘಟದಲ್ಲಿ ಯಾವುದು ಸರಿಯಾಗಿ ಸುಟ್ಟಿದೆ ಅಂತ ಹೇಳಿ ಒಮ್ಮೆ ಅದನ್ನು ಪರೀಕ್ಷೆ ಮಾಡು ಅಂತೇಳಿ ಹೇಳ್ತಾಳೆ.
ಹೇಳಿದ ಮೇಲೆ ಅವರು ಬಂದು ಒಂದು ಬಡಿಗೆಯನ್ನು ತಗೊಂಡು ಎಲ್ಲ ಬಂದಂಥ ಸಾಧು ಸತ್ಪುರುಷ ತಲೆಗೆ ಒಂದೊಂದೇ ಬಡಿತಾ ಬರ್ತಾರೆ. ಮೊದಲಿಗೆ ಒಬ್ಬ ಸತ್ಪುರುಷರ ತಲೆ ಮೇಲೆ ಬಡಿತಾರೆ, ಅವ್ರು ಏನೂ ಮಾತಾಡೋದಿಲ್ಲ, ಸುಮ್ಮನಿರ್ತಾರೆ. ಹಾಗೆ ಎರಡನೇವರಿಗೆ ಬಡಿತಾರೆ, ಅವರು ಕೂಡ ಸುಮ್ಮನಿರ್ತಾರೆ. ಹಾಗೆ ಮುಂದೆ ಬರ್ತಾರೆ. ಮುಂದೆ ಕುಂತಿಂತವ್ರು ಕುಂತಿದ್ದಂಥವ್ರು ನಾಮಧೇಯರು ಕುಂತಿರ್ತಾರೆ. ನಾಮಧೇಯರು ಅಂತೇಳಿ ಕೇಳಿರ್ಬಹುದು, ಬಹಳ ದೊಡ್ಡ ಒಬ್ಬ ಸಾಧಕರು, ಬಹಳ ದೊಡ್ಡ ಒಬ್ಬ ಸತ್ಪುರುಷರು, ಜ್ಞಾನಿಗಳು. ಅವ್ರು ಕುಂತಿರ್ತಾರೆ. ಅವ್ರ ಹತ್ರ ಬಂದು ಈಗೇನು ಬಡಿಬೇಕು ಅಂತ ಹೇಳೋತ್ತಿಗೆ, ನನಗೆ ಬಡ್ಲಿಕ್ಕೆ ಬಂದ್ಯಾ ನೀನು, ನನ್ನನ್ನು ಪರೀಕ್ಷೆ ಮಾಡ್ಲಿಕ್ಕೆ ಬಂದ್ಯಾ ನೀನು ಅಂತ ಕೇಳ್ತಾರೆ. ಕೇಳ್ತಾ ಇದ್ದಾಗ ಸಿಟ್ಟಿನಿಂದ ಕೇಳ್ತಾರೆ ಅವರು. ಕೇಳ್ತಾ ಕೇಳಿದ ತಕ್ಷಣ ಈ ಗೋಡೆ ಹೇಳುವಂತಹ ಏನು ಕುಂಬಾರಿದ್ದಾನೆ ಇವನು ಸಿಟ್ಟು ಮಾಡ್ಕೊಳ್ಳೋದಿಲ್ಲ. ಹಿಂದೆ ತಿರುಗಿ ಮುಕ್ತಾಬಾಯಿ ಹತ್ರ ಹೇಳ್ತಾರೆ, ಈ ಘಟ ಸಂಪೂರ್ಣವಾಗಿ ಸುಟ್ಟಿಲ್ಲ ಅಂತ ಹೇಳಿ, ನನಗೆ ನೀನು ಸುಟ್ಟಿಲ್ಲ ಅಂತ ಹೇಳ್ತೀಯ ಅಂತ ಹೇಳಿ. ನಾಮಧೇಯರು ಅಂತಂದ್ರೆ ಏನು ಸಾಮಾನ್ಯ ವ್ಯಕ್ತಿಗಳೇನವರು? ಅವರು ಆರು ವರ್ಷದಲ್ಲಿದ್ದಾಗಲೇ ಈಶ್ವರನಿಗೆ ಸಾಕ್ಷಾತ್ ಪರಮೇಶ್ವರನಿಗೆ ಹಾಲನ್ನು ಕುಡಿಸಿದಂಥವ್ರು ಅವರು. ಪರಮೇಶ್ವರನ ಕರೆದು ಸಾಕ್ಷಾತ್ ಅವನಿಗೆ ಹಾಲನ್ನು ಕುಡಿಸಿದಂಥ ಅಂತಹ ದೊಡ್ಡ ಒಬ್ಬ ಭಕ್ತರು ಅವರು. ಅಂಥವರ ಘಟ ಬೆಂದಿಲ್ಲ ಅಂತ ಹೇಳ್ಬಿಟ್ರು. ಹೇಳಿದ ತಕ್ಷಣ ಅವರಿಗೆ ಸಿಟ್ಟು ಬಂದ್ಬಿಡ್ತು. ಸೀದಾ ಹೋಗಿ ಪಾಂಡುರಂಗನಿದ್ದಲ್ಲಿ ಹೋಗ್ತಾರೆ. ಪಾಂಡುರಂಗನಿದ್ದಲ್ಲಿ ಹೋಗಿ ಪಾಂಡುರಂಗದಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಪಾಂಡುರಂಗ ಪ್ರತ್ಯಕ್ಷರಾಗ್ತಾರೆ. ಆ ರೀತಿಯಾದಂತಹ ಒಂದು ವ್ಯವಸ್ಥೆಯಲ್ಲಿ ಇದ್ದಂಥವ್ರು ಅವರು. ಪಾಂಡುರಂಗನ ಹತ್ರ ಕೇಳ್ತಾರೆ, ನಾವು ಈ ಸ ಸತ್ಪುರುಷರ ಒಂದು ಇದಕ್ಕೆ ಕರೆದು ನಮ್ಮನ್ನ ಅಲ್ಲಿ ಕರೆದು ಅವಮಾನವನ್ನು ಮಾಡಿಬಿಟ್ರು ಈ ರೀತಿಯಾಗಿ, ನನ್ನ ಘಟ ಬೆಂದಿಲ್ಲ ಅಂತ ಹೇಳಿದ್ರು ಅಂತ. ಅವಾಗ ಪಾಂಡುರಂಗ ಹೇಳ್ತಾನೆ ಅವರಿಗೆ, ಸಿಟ್ಟು ಮಾಡ್ಕೊಳ್ಬೇಡ, ನಿಜವಾದ ವಿಸ್ತಸ್ಥಿತಿ ಅದು ಅಂತ ಹೇಳಿ. ಅವಾಗ ಇವ್ರು ಒಂದೇ ಸರಿ ದಿಗಿಲು ಬರದಂತೆ ಆಗ್ಬಿಡ್ತು, ನಾನಿಷ್ಟು ದೊಡ್ಡ ಭಕ್ತ, ನನಗೆ ಇನ್ನೂ ನನ್ನ ನಾನಿನ್ನು ಪರಿಪಕ್ವನಾಗ್ಲಿಲ್ಲ ಅಂತ ಹೇಳಿ. ಹಾಗಾದ್ರೆ ಒಬ್ಬ ಅದಕ್ಕೆ ಏನ್ ಮಾಡಬೇಕು ಅಂತ ಕೇಳ್ತಾನೆ. ಕೇಳಿದ ತಕ್ಷಣ ಪಾಂಡುರಂಗ ಹೇಳ್ತಾನೆ ಅದಕ್ಕೆ, ಒಬ್ಬ ಒಳ್ಳೆ ಒಬ್ಬ ಸದ್ಗುರುವನನ್ನು ಹುಡುಕು, ಆ ಸದ್ಗುರುವಿನ ಆಶ್ರಯವನ್ನು ಪಡಿಬೇಕು ನೀನು ಅಂತೇಳಿ. ಹಾಗಾದ್ರೆ ಎಲ್ಲಿದ್ದಾರೆ ಆ ಸದ್ಗುರುಗಳು ಅಂತ ಹೇಳಿ ಕೇಳ್ತಾನೆ. ಸದ್ಗುರುಗಳು ಎಲ್ಲಿದ್ದಾರೆ ಹೇಳಿದ ತಕ್ಷಣ ಪಾಂಡುರಂಗ ಹೇಳ್ತಾನೆ, ಜ್ಯೋತಿರ್ಲಿಂಗದಲ್ಲಿ ನಿಮ್ಮ ಸದ್ಗುರು ಇದ್ದಾನೆ ಎಂಬುದಾಗಿ ಹೇಳ್ತಾರೆ. ಸರಿ ಅಂತ ಹೇಳಿ ಈ ಇವರು ಆ ಜ್ಯೋತಿರ್ಲಿಂಗಕ್ಕೆ ಹೋಗ್ತಾರೆ. ಹೋಗಿ ಅಲ್ಲಿ ದೇವಸ್ಥಾನದ ಹತ್ತಿರ ಇರತಕ್ಕಂತಹ ದೇವರಿಗೆ ನಮಸ್ಕಾರವನ್ನು, ದೇವಸ್ಥಾನದ ಹತ್ತಿರ ಇರತಕ್ಕಂತಹ ಒಂದು ಗುಹೆಯಲ್ಲಿ ಪ್ರವೇಶವನ್ನು ಮಾಡ್ತಾರೆ. ಅಲ್ಲಿ ಹೋಗ್ತಾ ಇದ್ದ ಹಾಗೆ ಒಬ್ಬ ಹಣ್ಣು ಹಣ್ಣಾಗಿರ್ತಕ್ಕಂತಹ ಒಬ್ಬ ಮುದುಕ, ಆ ಮುದುಕ ಮಲಗಿರ್ತಾನೆ, ಕಾಲಿಗೆ ಚಪ್ಪಲ್ ಹಾಕೊಂಡು ಮಲಗಿರ್ತಾನೆ. ಮಲಗಿದವನು ಕಾಲನ್ನು ಒಂದು ಶಿವಲಿಂಗದ ಮೇಲೆ ಇಟ್ಟಿರ್ತಾನೆ. ನೋಡಿ ಇವರಿಗೆ ಭಯಂಕರ ಸಿಟ್ಟು ಬಂದ್ಬಿಡ್ತು. ಪರಮಾತ್ಮನ ತಲೆಯ ಮೇಲೆ ಚಪ್ಪಲ್ ಹಾಕೊಂಡು ಕಾಲನ್ನು ಇಡೋದು ಅಂತಂದ್ರೆ ಇನ್ನು ಸಣ್ಣ ಪರಿಸ್ಥಿತಿಯನ್ನು. ಹೋಗಿ ಬೈದು ಬಿಡ್ತಾರೆ ಅವನಿಗೆ. ಬೈದು ಬಿಟ್ಟ ತಕ್ಷಣ ಅಲ್ಲಿ ಕುಂತಿರ್ತಕ್ಕಂತಹ ವೃದ್ಧ ಹೇಳ್ತಾನೆ, ಹೌದಯ್ಯ, ನೀನ್ ಹೇಳಿದ್ದು ಸತ್ಯ, ದೇವ್ರ ತಲೆ ಮೇಲೆ ಕಾಲನ್ನು ಇಡಬಾರ್ದು, ಬಹಳ ದೊಡ್ಡ ಒಂದು ಅಪರಾಧ ಅದು. ಆದ್ರೆ ಏನ್ ಮಾಡೋದು, ನನಗಂತೂ ವಯಸ್ಸಾಗಿದೆ, ಯಾರೋ ಒಬ್ರು ಬಂದವರು ನನ್ನ ಕಾಲನ್ನ ಈಶ್ವರನ ತ ಲಿಂಗದ ತಲೆ ಮೇಲೆ ಇಟ್ಟು ಹೋಗ್ಬಿಟ್ಟಿದ್ದಾರೆ, ನನ್ನ ಹತ್ರ ತೆಗೆದುಕೊಳ್ಳಿಕ್ಕೆ ಆಗ್ತಾ ಇಲ್ಲ, ತೆಗೆದು ಕೆಳಗಡೆ ಇಡಬೇಕು ಅಂದ್ರೆ ನನ್ನ ಹತ್ರ ಇಡ್ಲಿಕ್ಕೆ ಆಗ್ತಾ ಇಲ್ಲ, ಏನ್ ಮಾಡ್ಬೇಕು ನಾನು, ನೀನೇ ಸ್ವಲ್ಪ ನನಗೆ ಸಹಾಯ ಮಾಡು, ನನ್ನ ಕಾಲನ್ನು ತೆಗೆದು ಕೆಳಗಿಡು ಹೇಗಾದ್ರೂ ಮಾಡಿ ಅಂತ ಹೇಳಿ ಆ ವೃದ್ಧ ಇವರಿಗೆ ಹೇಳ್ತಾರೆ. ಹೇಳಿದ ತಕ್ಷಣ ಇವ್ರು ಹೌದು ಅಂತ ಹೇಳಿ ಅವ್ರನ್ನ ಕಾಲು ತೆಗೆದು ನೆಲಕ್ಕಿಡ್ತಾರೆ. ಇಡಿದ ತಕ್ಷಣ ಅಲ್ಲೊಂದು ಈಶ್ವರಲಿಂಗ.
ಅಲ್ಲಿಂದ ತೆಗೆದು ಈ ಕಡೆ ಇಡ್ತಾರೆ, ಅಲ್ಲೊಂದು ಈಶ್ವರಲಿಂಗ, ಎಲ್ಲಿಟ್ರು ಈಶ್ವರಲಿಂಗ. ಆ ರೂಮ್ಗಳೇ ಪೂರ್ಣ ಈಶ್ವರಲಿಂಗದಿಂದ ತುಂಬಿಬಿಟ್ರು, ಎಲ್ಲೂ ಕಾಲನ್ನು ಇಡ್ಲಿಕ್ಕೆ ಜಾಗವೇ ಇಲ್ಲ. ತಕ್ಷಣ ನಾಮಧೇಯರು ಏನ್ ಮಾಡ್ತಾರೆ, ಆ ಕಡೆ ಈ ಕಡೆ ಎಲ್ಲ ನೋಡ್ತಾರೆ. ನೋಡಿದ ತಕ್ಷಣ ಎಲ್ಲೂ ಇಡ್ಲಿಕ್ಕೆ ಜಾಗ ಕಾಣೋದೇ ಇಲ್ಲ. ತಕ್ಷಣ ತನ್ನ ತಲೆಯ ಮೇಲೆ ಅವರ ಪಾದವನ್ನು ಇಟ್ಕೊಳ್ತಾರೆ. ಎಲ್ಲೂ ಇಡ್ಲಿಕ್ಕೆ ಜಾಗ ಇಲ್ವಲ್ಲ, ಮತ್ತೆಲ್ಲಿ ಇಡೋದು ಅಂತ ಹೇಳಿ ತಲೆಯ ಮೇಲೆ ಇಟ್ಕೊಂಡ್ಬಿಡ್ತಾರೆ. ತಲೆ ಮೇಲೆ ಯಾವ ಕ್ಷಣದಲ್ಲಿ ಇಟ್ಕೊಂಡ್ರು ಆ ಕ್ಷಣದಲ್ಲಿ ಅವರಿಗೆ ಜ್ಞಾನ ಹೇಳುವಂಥದ್ದು ಪ್ರಾಪ್ತವಾಗಿಬಿಡ್ತದೆ. ಹಾಗಾಗಿ ಅಲ್ಲಿ ಹೇಳ್ತಾರೆ, ಸದ್ಗುರುವಿನ ಒಂದು ಉಪದೇಶ ಅಥವಾ ದೃಷ್ಟಿ ಬಿದ್ದಾಗ ಮಾತ್ರ ಜೀವನ ಮುಕ್ತನಾಗಲಿಕ್ಕೆ ಸಾಧ್ಯತೆ ಉಂಟು. ಮಂತ್ರ ಜಪ ಅನುಷ್ಠಾನಗಳನ್ನ ಸಹಜವಾಗಿ ಪುಸ್ತಕದಿಂದ ನೋಡಿ ಅಥವಾ ಬೇರೆ ರೀತಿಯ ವ್ಯವಸ್ಥೆಯಲ್ಲಿ ಮಾಡಿದಾಗ ಇದೊಂದು ದೋಷ ಪ್ರಾಪ್ತವಾಗ್ತದೆ. ಆದರೆ ಲೌಕಿಕ ಜೀವನದಲ್ಲಿ ಕೆಲವೊಂದಷ್ಟು ಸಲ ಕೆಲವೊಂದಷ್ಟು ಉಪಯೋಗಗಳು ಆಗಬಹುದು. ಲೌಕ ಸುಖೋಪಭೋಗದ ವ್ಯವಸ್ಥೆಯಲ್ಲಿ ಕೆಲವೊಂದಷ್ಟು ಉಪಯೋಗಗಳು ಆಗಬಹುದು, ಆಗೋದಿಲ್ಲ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಅದರದ್ದೇ ಆದಂತಹ ಒಂದು ಪ್ರಭಾವ ಪರಿಣಾಮಗಳಿದ್ದಿರ್ತದೆ, ಪ್ರಭಾವ ಪರಿಣಾಮಗಳು ಈತನ ಮೇಲೆ ಬಿದ್ದೇ ಬೀಳ್ತದೆ. ಆದ್ರೆ ಸಹಜವಾಗಿ ಮನುಷ್ಯ ಏನು ಮನುಷ್ಯ ಜನ್ಮದ ಸಾರ್ಥಕ ಭಾವ ಏನಿದಿರ್ತದೆಯೋ, ಮುಕ್ತಿ ಅಥವಾ ಮೋಕ್ಷ ಜ್ಞಾನ ಅಂತ ಏನು ಹೇಳ್ತಾರೋ, ಪರಮ ಪದ ಅಂತ ಏನು ಹೇಳ್ತಾರೆಯೋ, ಆ ಪರಮ ಪದವನ್ನು ಹೊಂದಲಿಕ್ಕೆ ಗುರುವಿನ ಅನುಗ್ರಹ ಬೇಕೇ ಬೇಕು ಎಂಬುದಾಗಿ ಹೇಳ್ತಾರೆ. ವಾಸ್ತವಿಕತೆಯಲ್ಲಿ ಗುರು ಏನು ಹೇಳ್ಕೊಡ್ತಾನೆ ಹೇಳುವಂಥದ್ದು ಮುಖ್ಯ ಅಲ್ಲ. ಗುರು ಒಬ್ಬ ಸಿಕ್ಕಾಗ, ಆ ಗುರು ಸದ್ಗುರು ಸಿಕ್ಕಾಗ ಗುರು ವೇದಶಾಸ್ತ್ರಗಳನ್ನು ಅಥವಾ ಆ ಶಬ್ದ ವಿಂಗಡಣೆ ಮಾಡುವಂಥದ್ದನ್ನು ಅಥವಾ ಮಂತ್ರಗಳನ್ನು ಅಥವಾ ತಂತ್ರಗಳನ್ನು ಅಥವಾ ಯಂತ್ರದ ವ್ಯವಸ್ಥೆಗಳನ್ನು ಅಥವಾ ಹೋಮ ಹವನದ ವಿಧಾನಗಳನ್ನು ಹೇಳ್ಕೊಡ್ಬೇಕು ಅಂತ ಅವಶ್ಯಕತೆ ಇಲ್ಲ. ಹೇಳ್ಕೊಡ್ಬಾರ್ದು ಅಂತಲ್ಲ, ಅದು ಹೇಳ್ಕೊಡ್ಬೇಕು ಅಂತ ಅವಶ್ಯಕತೆ ಇಲ್ಲ. ಆ ಕ್ಷಣದಲ್ಲಿ ಗುರುವಿಗೆ ಶಿಷ್ಯನ ನೋಡಿ ಏನ್ ಅನ್ನಿಸ್ತದೆಯೋ ಅದನ್ನು ಕೊಡ್ತಾನೋ ಅದು ಈತನಿಗೆ ಒಂದು ಉಪದೇಶವಾಗಿರುವಂತಹದ್ದು. ಕೆಲವೊಂದಷ್ಟು ಸರಿ ನಾವು ನೋಡ್ತಾ ಇರ್ತೇವೆ, ನಮಗೇನೋ ಒಂದು ಮಂತ್ರ ಕೊಡಬೇಕು ಹೇಳುವಂತ ಒಂದು ಇಚ್ಛೆ ಶಿಷ್ಯನ ಮನಸ್ಸಲ್ಲಿ ಇದ್ದಿರ್ತದೆ. ಹಾಗಂದ ಮಾತ್ರಕ್ಕೆ ಗುರುವಿನ ಮನಸ್ಸಲ್ಲಿ ಅದೇ ಇಚ್ಛೆ ಇರಬೇಕು ಅಂತ ಏನಿಲ್ಲ. ಯಾಕೆಂತಂದ್ರೆ ಸದ್ಗುರು, ಆ ಸಾಮರ್ಥ್ಯ ಇರತಕ್ಕಂತಹ ಸದ್ಗುರು ಶಿಷ್ಯನಿಗೆ ಯಾವ್ದು ಅವಶ್ಯಕತೆ ಇದೆ ಹೇಳೋದನ್ನು ತಿಳಿದಿರ್ತಾನೆ. ಹಾಗಾಗಿ ಶಿಷ್ಯನಿಗೆ ಆ ಕ್ಷಣದಲ್ಲಿ ಬೇಕಾಗಿರುವಂಥದ್ದು ಕೇವಲ ಗುರುವಿನಲ್ಲಿ ಸಂಪೂರ್ಣವಾಗಿರತಕ್ಕಂತಹ ಭಕ್ತಿ, ಸಂಪೂರ್ಣವಾಗಿರ್ತಕ್ಕಂತಹ ನಂಬಿಕೆ, ಸಂಪೂರ್ಣವಾಗಿರ್ತಕ್ಕಂತಹ ಶರಣಾಗತಿ. ಅದಕ್ಕೋಸ್ಕರನೇ ಶಾಸ್ತ್ರದಲ್ಲಿ ಹೇಳ್ತಾರೆ, ಗುರೋಃ ಕೃಪಾಹಿ ಕೇವಲಂ ಶಿಷ್ಯ ಪರಮ ಮಂಗಲಂ ಅಂತ ಹೇಳ್ತಾರೆ. ಗುರುವಿನ ಕೃಪೆ ಒಂದೇ ಸಾಕು ಶಿಷ್ಯನ ಪರಮ ಮಂಗಲವಾಗಲಿಕ್ಕೆ ಎಂಬುದಾಗಿ ಹೇಳ್ತಾರೆ. ಅರ್ಥಾತ್ ಆತ ಆತ ಈತನಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಮಂತ್ರೋಪದೇಶವನ್ನೇ ಮಾಡಬೇಕು ಅಂತ ಹೇಳಿಲ್ಲ. ಏನೋ ಒಂದು ಕೆಲಸವನ್ನು ಹೇಳ್ಬಹುದು ಬೇಕಾದ್ರೆ, ಅಥವಾ ಏನು ಹೇಳಲಾರ್ದೆ ಸುಮ್ಮನೆ ಕುತ್ಕೊಂತ ಹೇಳ್ಬಹುದು, ಅಥವಾ ಯೋಗಾಸನ ಪ್ರಾಣಾಯಾಮ ಏನೋ ಮಾಡು ಅಂತ ಹೇಳ್ಬಹುದು, ಅಥವಾ ಅಲ್ಲೇನಾದ್ರೂ ಕಸ ಹೊಡಿ ಅಂತ ಹೇಳ್ಬಹುದು, ಅಥವಾ ಮತ್ತೇನೋ ಒಂದು ಕ್ಲೀನಿಂಗ್ ಮಾಡು ಅಂತ ಹೇಳ್ಬಹುದು, ಅಥವಾ ಮತ್ತೆಲ್ಲೋ ಹೋಗು ಅಂತ ಹೇಳ್ಬಹುದು, ಅಥವಾ ನೀನು ಸಂಸಾರದ ವ್ಯವಸ್ಥೆಯಲ್ಲಿ ಈ ರೀತಿಯಾಗಿ ಇರು ಅಂತ ಹೇಳ್ಬಹುದು. ಯಾವುದೇ ರೀತಿಯಾಗಿರ್ತಕ್ಕಂಥ ವ್ಯವಸ್ಥೆನ ಹೇಳ್ಬಹುದು. ಆದ್ರೆ ಗುರುವಿನ ಬಾಯಲ್ಲಿ ಬಂದಿರತಕ್ಕಂತಹ ಶಬ್ದ, ಆ ಸಮಯದಲ್ಲಿ ಬಂದಿರತಕ್ಕಂಥದ್ದು ಏನಿದೆಯಲ್ಲ ಅದನ್ನು ಚಾಚೂ ತಪ್ಪದೆ ಸಂಪೂರ್ಣವಾಗಿ ನಂಬಿಕೆಯಿಂದ ಶಿಷ್ಯ ಮಾಡಿದಾಗ ಅದರಿಂದ ಯಾವುದೋ ಒಂದಷ್ಟು ಕರ್ಮಗಳು ಹೋಗ್ತಾ ಇರುವಂಥದ್ದು, ಕರ್ಮಗಳು ಕಳೀತಾ ಇರ್ತದೆ.
ಗುರುವಿನಿಂದ ಮುಖ್ಯವಾಗಿ ಉಪದೇಶ ಬೇಕು ಅಂತ ಹೇಳುವಂಥದ್ದು. ಗುರು ಇದೇ ಹೀಗೆ ಉಪದೇಶ ಕೊಡಬೇಕು ಹೇಳುವಂಥದ್ದು ಎಲ್ಲೂ ನಿಯಮ ನಿಯಮ ಇರತಕ್ಕಂಥದ್ದಲ್ಲ ವಾಸ್ತವಿಕತೆಯಲ್ಲಿ. ಆದರೂ ಕೂಡ ಗುರು ಯಾವುದನ್ನು ಹೇಳ್ತಾನೋ ಅದನ್ನ ಸಂಪೂರ್ಣವಾಗಿ ನಂಬಿಕೆಯಿಂದ ಮಾಡುವಂತಹ ಭಕ್ತಿ ಈ ಶಿಷ್ಯನಲ್ಲಿ ಬಂದಾಗ ಮಾತ್ರ ಅದು ಆತನಿಗೆ ಉಪಯೋಗ ಹೇಳುವಂಥದ್ದಾಗ್ತದೆ. ಹಾಗಾದ್ರೆ ಗುರುವಿನಿಂದ ಆದಾಗ ಮಾತ್ರ ಯಾಕೆ ಅಂತ ಹೇಳಿ ನಾವು ಈ ವಿಚಾರ ಮಾಡ್ಲಿಕ್ಕೆ ಹೋದ್ರೆ, ನಮ್ಮ ಶರೀರ ಹೇಳುವಂತಹದ್ದು ಕರ್ಮದಿಂದ, ಕರ್ಮದ ಸಂಗ್ರಹದಿಂದ ತುಂಬಿಕೊಂಡಿರ್ತಕ್ಕಂಥದ್ದು. ಹಾಗಾಗಿ ಕರ್ಮದ ಸಂಗ್ರಹ ಇದ್ದಿರೋದ್ರಿಂದ ಮಾತ್ರ ನಾವು ಈ ಭೂಮಿಯಲ್ಲಿ ಬದುಕ್ತಾ ಇದ್ದೇವೆ. ಕರ್ಮ ಸಂಗ್ರಹ ಲವಲೇಶವೂ ಇಲ್ಲ ಅಂತಂದ್ರೆ ಭೂಮಿಯ ಮೇಲೆ ಬದುಕಲಿಕ್ಕೆ ಅವಕಾಶ ಇರೋದಿಲ್ಲ. ಹಾಗಾಗಿ ದೇವತೆಗಳಿಗೆ ಭೂಮಿಗೆ ಸ್ಪರ್ಶ ಮಾಡ್ಲಿಕ್ಕೆ ಆಗೋದಿಲ್ಲ. ಇದು ಕರ್ಮ ಭೂಮಿ. ಇಲ್ಲಿ ಕರ್ಮ ಯಾರಿಗೆ ಸಂಗ್ರಹ ಇದ್ದಿರ್ತದೆ ಅವ್ರು ಮಾತ್ರ ಬರ್ಲಿಕ್ಕೆ ಆಗ್ತದೆ. ನಮ್ಮ ಕರ್ಮಗಳು ಸಂಪೂರ್ಣವಾಗಿ ಕಳೆದಾಗ ನಾವು ಮೋಕ್ಷಕ್ಕೆ ಅಂದ್ರೆ ಪರಮಪದಕ್ಕೆ ಹೋಗುವಂತಹ ಒಂದು ಸಾಮರ್ಥ್ಯ ಹೇಳುವಂಥದ್ದು ನಮಗೆ ಪ್ರಾಪ್ತವಾಗುವಂಥದ್ದು. ಹಾಗಾದ್ರೆ ಕರ್ಮ ಸಂಗ್ರಹ ಇದೆ ಅಂತಂದ್ರೆ ನಾವು ಪರಮಪದಕ್ಕೆ ಹೋಗ್ಬೇಕು ಅಂತ ಹೇಳಾದ್ರೆ ನಮ್ಮಲ್ಲಿರತಕ್ಕಂತಹ ಕರ್ಮ ದೋಷ ಹೇಳುವಂಥದ್ದು ಲುಪ್ತವಾಗಬೇಕು ಅಂತ ಹೇಳಿ ಅರ್ಥ ಆಯ್ತು. ಅದು ಹೇಗಿರ್ತದೆ? ಒಂದು ಉದಾಹರಣೆಗೆ ಹೇಳಬೇಕು ಅಂತಂದ್ರೆ, ಒಂದು ನೀವು ಪ್ಲಾಸ್ಟಿಕ್ ಒಂದು ಚಂಬು ಅಥವಾ ಕಾರಡಿಗೆನ ತಗೊಳ್ಳಿ, ಅದರ ನೀರು ತುಂಬಿಸಿ, ಅದನ್ನ ಡಬ್ಬನೆ ಡಬ್ ಹಾಕಿ, ಎಲ್ಲಾದ್ರೂ ಟೇಬಲ್ ಮೇಲೆ ಅಥವಾ ರಬ್ಬರ್ ಇರುವಂತಹ ಒಂದು ವಸ್ತು ಮೇಲೆ ಡಬ್ ಹಾಕಿ, ನೀರು ತುಂಬ ಸಂಪೂರ್ಣವಾಗಿ ತುಂಬಿರ್ತದೆ ಅದರಲ್ಲಿ, ಆದ್ರೆ ಕೆಳಗಡೆ ಖಾಲಿ ಆಗಿರೋದಿಲ್ಲ. ಖಾಲಿ ಆಗ್ಲಿಕ್ಕೆ ಸಿದ್ಧವಾಗಿರ್ತದೆ, ಉಲ್ಟಾನೇ ಇದ್ದಿರ್ತದೆ, ಖಾಲಿ ಆಗ್ಲಿಕ್ಕೆ ಸಿದ್ಧವಾಗಿರ್ತದೆ, ಆದ್ರೆ ಖಾಲಿ ಆಗಿರೋದಿಲ್ಲ. ಮನುಷ್ಯನ ಅವಸ್ಥೆಯು ಕೂಡ ಅದೇ ರೀತಿಯಲ್ಲಿ ಅದನ್ನ ಸ್ವಲ್ಪವಾಗಿ ನೆಗ್ಗಿ ನೀರನ್ನು ಖಾಲಿ ಮಾಡುವಂತಹ ಒಂದು ವ್ಯವಸ್ಥೆ ಬೇಕು. ಆ ಕೆಲಸವನ್ನ ಗುರು ಮಾಡ್ತಾನೆ. ಗುರು ಉಪದೇಶವನ್ನು ಕೊಟ್ಟಾಗ ಅಥವಾ ಗುರು ಯಾವುದೇ ಒಂದು ವ್ಯವಸ್ಥೆಯನ್ನು ಹೇಳಿದಾಗ ಸಹಜವಾಗಿ ಅದು ಅಲ್ಲಾಡಿಸುವಂತ ಕೆಲಸವಾಗ್ತದೆ. ಅದರಲ್ಲಿ ಇರ್ತಕ್ಕಂತಹ ನೀರು ಖಾಲಿ ಆಗ್ತದೆ. ಹೇಗೆ ನೀರು ಖಾಲಿ ಆಗ್ತದೆಯೋ ಹಾಗೆ ಮನುಷ್ಯ ಗುರುವಿನಿಂದ ಬಂದಿರತಕ್ಕಂತಹ ವಾಕ್ಯವನ್ನ ಚಾಚು ತಪ್ಪದೆ ಆ ವ್ಯಕ್ತಿ ಮಾಡಿದಾಗ ಆ ಅಲ್ಲಿರತಕ್ಕಂತಹ ಏನು ಕರ್ಮದ ಸಂಗ್ರಹ ಹೇಳುವಂಥದ್ದು ಏನಿರ್ತದೆ ಅದು ಖಾಲಿಯಾಗಲಿಕ್ಕೆ ಪ್ರಾರಂಭವಾಗ್ತದೆ. ಕರ್ಮ ಸಂಗ್ರಹ ಖಾಲಿ ಆಗೋದರ ಒಟ್ಟಿಗೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಕರ್ಮ ಸಂಗ್ರಹ ಹೇಳುವಂಥದ್ದು ಪುನಃ ಆಗದೆ ಹೋಗ್ ಹೋಗುವಂಥದ್ದು. ಹಾಗಾಗಿ ಹೇಳ್ತಾರೆ, ಗುರು ಆ ಸಮಯದಲ್ಲಿ ಆತನಿಗೆ ಯಾವ ಶಬ್ದವನ್ನು ಹೇಳಿದೇನೋ ಆ ಶಬ್ದದಲ್ಲಿ ಸಂಪೂರ್ಣವಾಗಿ ನಂಬಿಕೆ ಇಡಬೇಕು ಅಂತೇಳಿ. ಯಾವುದೇ ರೀತಿಯಾಗಿರ್ತಕ್ಕಂತಹ ಒಂದು ಸಂಶಯ ಹೇಳುವಂಥದ್ದು, ಯಾವುದೇ ಶಬ್ದ ಹೇಳಿದ್ರು ಕೂಡ ಆ ಶಬ್ದದಲ್ಲಿ ಸಂಶಯ ಹೇಳುವಂಥದ್ದು ಇರಬಾರ್ದು. ಆ ರೀತಿ ಇದ್ದಾಗ ಮಾತ್ರ ಗುರುವಿನ ಅನುಗ್ರಹ ಆಗುವಂಥದ್ದು. ಗುರುವಿನ ಅನುಗ್ರಹ ಆಯಿತು ಅಂತ ಹೇಳಾದಾಗ ಕರ್ಮ ಸಂಗ್ರಹ ಹೇಳುವಂಥದ್ದು ಲುಪ್ತವಾಗಲಿಕ್ಕೆ ಪ್ರಾರಂಭವಾಗ್ತದೆ ಮತ್ತು ಹೊಸದಾಗಿ ಸಂಗ್ರಹಗಳು ಕೂಡ ಆಗದೆ ಹೋಗುವಂತಹ ಒಂದು ವ್ಯವಸ್ಥೆ ಹೇಳುವಂಥದ್ದು ಆ ರೀತಿಯಾಗಿ ಸಿದ್ಧವಾಗ್ತದೆ. ಹಾಗಾದಾಗ ಮಾತ್ರ ನಾವು ಮಾಡಿರ್ತಕ್ಕಂತಹ ಅನುಷ್ಠಾನಗಳಿರ್ಬೋದು ಅಥವಾ ಏನು ನಾವು ಆಧ್ಯಾತ್ಮಿಕವಾಗಿರ್ತಕ್ಕಂತಹ ಸಾಧನೆಯನ್ನು ಮಾಡ್ಲಿಕ್ಕೆ ಹೊರಟಿರ್ತೇವೆಯೋ ಆ ಸಾಧನೆ ಹೇಳುವಂಥದ್ದು ಸಿದ್ಧಿಯನ್ನು ಹೊಂತದ ಹೊಂತದೆ ಹೇಳುವುದನ್ನು ಹೇಳ್ತಾರೆ. ಹಾಗಾದ್ರೆ ಗುರುವಿನಲ್ಲಿ ಭಕ್ತಿಯನ್ನು ಇಡಬೇಕು ಅಂತ ಹೇಳಿದ್ರಿ. ಭಕ್ತಿ ಅಂತಂದ್ರೆ ಏನು? ಆ ಭಕ್ತಿಯ ವ್ಯವಸ್ಥೆ ಹೇಳುವಂಥದ್ದು ಏನಿದೆ? ನಾವು ಎಲ್ಲರೂ ನಾವು ಭಕ್ತಿಯಿಂದ ಪೂಜೆ ಮಾಡ್ತೇವಲ್ಲ, ಗುರುವಿಗೆ ಹೋಗಿ ನಮಸ್ಕಾರವನ್ನು ಮಾಡ್ಬೇಕಾದ್ರೆ ನಾನು ಭಕ್ತಿಯಿಂದ ನಮಸ್ಕಾರ ಮಾಡಿದ್ದೇನೆ, ದೇವ್ರ ಪೂಜೆ ಮಾಡ್ಬೇಕಾದ್ರೆ ನಾನು ಭಕ್ತಿಯಿಂದೇ ಮಾಡಿದ್ದೇನೆ. ಮತ್ತು ಭಕ್ತಿ ಭಕ್ತಿ ಅಂತಂದ್ರೆ ಏನು? ಆ ಭಕ್ತಿ ಅಂತಂದ್ರೆ ಆ ಭಕ್ತಿಯ ವ್ಯವಸ್ಥೆಗಳು ಏನಿರ್ತದೆ, ಭಕ್ತಿಯ ಭಕ್ತಿಯಲ್ಲಿ ಲೀನವಾದಾಗ ಅವಸ್ಥೆಗಳು ಯಾವ ರೀತಿಯಾಗಿರುವಂತಹದ್ದು ಹೇಳುವಂತಹ ವಿಷಯದ ಬಗ್ಗೆ ನಾಳೆಯ ದಿವಸ ನೋಡೋಣ.